Hello friends, welcome back to Asha's Plants and Flowers YouTube channel. ಗುಲಾಬಿ ಹೂವು ಚಳಿಗಾಲದಲ್ಲಿ ತುಂಬ ಒಳ್ಳೊಳ್ಳೆಯ ಗಿಡಗಳನ್ನು ನಾವು ತಂದು ರೀಪಾಟ್ ಮಾಡ್ತೀವಿ. ರೀಪಾಟ್ ಮಾಡಿದ ನಂತರ ಸುಮಾರು ಸಮಸ್ಯೆಗಳು ಆ ಗಿಡದಲ್ಲಿ ಕಂಡುಬರುತ್ತೆ. ಅದೇನು ಅಂತ ಅನ್ನೋದನ್ನು ಈ ವಿಡಿಯೋನಲ್ಲಿ ಡೀಟೇಲಾಗಿ ಹೇಳ್ತೀನಿ. ಜೊತೆಗೆ ಅದಕ್ಕೆ ನಾವು ಯಾವ ರೀತಿ ಒಂದು ಉಪಾಯಗಳನ್ನು ಮಾಡಿ ಅದರಲ್ಲಿ ಬರುವಂತಹ ತೊಂದರೆಗಳನ್ನು ಕೂಡ ನಿವಾರಣೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮಗೆ ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕಂತಂದರೆ ಪ್ರತಿಯೊಂದು ಪಾಯಿಂಟ್ನಲ್ಲೂ ಕೆಲವೊಂದು ಒಳ್ಳೊಳ್ಳೆಯ ಟಿಪ್ಸ್ ಅಡಗಿದೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೂವಿನ ರಾಜ, ಪ್ರತಿಯೊಬ್ಬರೂ ಇದನ್ನು ತಮ್ಮ ತೋಟದಲ್ಲಿ ಬೆಳೆಸಿರ್ತಾರೆ. ಇದನ್ನು ತುಂಬ ಇಷ್ಟಪಟ್ಟು ದುಡ್ಡು ಕೊಟ್ಟು ನಾವು ನರ್ಸರಿಯಿಂದ ತರ್ತೀವಿ, ಕಟಿಂಗ್ಸ್ಗಳನ್ನು ನೆಟ್ಟಿರ್ತೀವಿ, ಅದಕ್ಕೆ ಸುಮಾರು ಫರ್ಟಿಲೈಸರ್ಸ್ ಹಾಕ್ತೀವಿ, ಸುಮಾರು ಕೇರ್ ಟಿಪ್ಸ್ಗಳನ್ನು ಕೂಡ ಫಾಲೋ ಮಾಡ್ತೀವಿ. ಆದರೆ ಇದರಲ್ಲಿ ಬರುವಂಥ ಸಮಸ್ಯೆಗಳು ಕೂಡ ಅದೇ ರೀತಿ. ಅದರಲ್ಲಿ ಇವತ್ತು ಒಂದು ಸಮಸ್ಯೆಯನ್ನು ನಾನು ಈ ವಿಡಿಯೋನಲ್ಲಿ ಹೊತ್ತು ಬಂದಿದ್ದೀನಿ. ಅದೇನು ಅಂತಂದರೆ ಪೌಡ್ರಿ ಮಿಲ್ಡ್ಯೂ. ನೋಡಿ, ಈ ರ ಈ ರೀತಿ ನೀವು ಹೊಸ ಗಿಡಗಳನ್ನು ತಂದಿರ್ಬೋದು ಅಥವಾ ನಿಮ್ಮ ಹಳೆ ಗಿಡಗಳಲ್ಲಿ ಕೂಡ ಆಗಿರ್ಬೋದು. ಈ ರೀತಿ ಬಿಳಿ ಪೌಡ್ರ್ ಥರ ಆ ಗಿಡಗಳ ಮೇಲೆ ಇವಾಗ ಚಳಿಗಾಲದಲ್ಲಿ ಹೆಚ್ಚು ಕಂಡುಬರುತ್ತೆ. ಅದು ಯಾಕೆ ಅಂತಂದರೆ ರಾತ್ರಿ ಹೊತ್ತು ಮಂಜು ಬೀಳೋದ್ರಿಂದ ಇದರಲ್ಲಿ ಮಾಯ್ಶ್ಚರ್ ತುಂಬ ಹೊತ್ತು ಉಳ್ಕೊಳ್ಳುತ್ತೆ. ಇಂಥ ಸಂದರ್ಭದಲ್ಲಿ ಗಿಡಗಳಲ್ಲಿ ಮಾಯ್ಶ್ಚರ್ ತುಂಬ ಹೊತ್ತು ಇತ್ತು ಅಂತಂದರೆ ಅದರಲ್ಲಿ ಫಂಗಸ್ ಬಂದು ಅಟ್ಯಾಕ್ ಮಾಡುತ್ತೆ. ಈ ಒಂದು ಕಾರಣಗಳಿಂದ ಈ ಒಂದು ಪೌಡ್ರಿ ಮಿಲ್ಡ್ಯೂ ಅನ್ನುವಂಥ ಒಂದು ರೋಗ ಕೂಡ ಗುಲಾಬಿ ಗಿಡದಲ್ಲಿ ತುಂಬಾ ಕಾಣಿಸೋಕ್ಕೆ ಶುರು ಆಗುತ್ತೆ. ಈ ರೀತಿ ಬಂದಾಗ ಇದು ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಇದೆ ಗಿಡದಲ್ಲಿ, ಅಷ್ಟೊಂದು ಗಿಡದ ತುಂಬ ಇದು ಹಬ್ಕೊಂಡಿಲ್ಲ ಅಂತಂದರೆ ನೀವು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಇದನ್ನು ನೀವು ಸುಮಾರು ಮಟ್ಟಿಗೆ ಅಂತಂದರೆ ತಕ್ಕ ಮಟ್ಟಿಗೆ ಇದನ್ನು ನೀವು ಆರಾಮಾಗಿ ಸರಿಪಡಿಸ್ಕೊಳ್ಬೋದು. ಅದಕ್ಕೆ ಯಾವ ವಸ್ತುಗಳನ್ನು ನಾವು ಬಳಸ್ಕೊಂಡು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತಂದರೆ ನೋಡಿ, ನಾನಿಲ್ಲಿ ಕೆಲವೊಂದು ಹೋಮ್ಮೇಡ್ ವಸ್ತುಗಳನ್ನೇ ತೊಗೊಂಡಿದ್ದೀನಿ. ನೀವು ಮಾರ್ಕೆಟಲ್ಲಿ ದುಡ್ಡು ಕೊಟ್ಟು ಕಾಸ್ಟ್ಲಿ ವಸ್ತುಗಳನ್ನು, ಕಾಸ್ಟ್ಲಿ ಪೆಸ್ಟಿಸೈಡನ್ನು ತರಬೇಕು ಅಂತ ಏನು ತೊಂದರೆ ಇಲ್ಲ. ನೋಡಿ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಜೊತೆಗೆ ಐದು ಲವಂಗ, ಒಂದು ಸ್ವಲ್ಪ ಒಂದು ಎರಡು ಎರಡೂವರೆ ಇಂಚಿನಷ್ಟು ಚಕ್ಕೆ, ದಾಲ್ಚಿನ್ನಿ ಚಕ್ಕೆಯನ್ನು ತೊಗೊಂಡಿದ್ದೀನಿ ನೋಡಿ. ಅದರ ಜೊತೆಗೆ ನಮ್ಮ ಮನೆಯಲ್ಲೇ ಸಿಗುವಂಥ ನಮ್ಮ ಗಾರ್ಡನ್ನಲ್ಲಿರುವಂಥ ಅಲೋವೆರಾ ಎಲೆಗಳನ್ನು ತೊಗೊಂಡಿದ್ದೀನಿ. ಎರಡು ತೊಗೊಳ್ಳಿ, ಮೂರು ತೊಗೊಳ್ಳಿ, ಇದು ಹೆಚ್ಚು ಕಡಿಮೆ ಆದರೂ ನಿಮ್ಮ ಗಿಡದಲ್ಲಿರುವಂಥ ಸಮಸ್ಯೆಯನ್ನು ನೋಡ್ಕೊಂಡು ನೀವು ಹೆಚ್ಚು ಕೂಡ ಮಾಡ್ಕೊಳ್ಬೋದು. ಇದಿಷ್ಟು ವಸ್ತುಗಳನ್ನು ಚೆನ್ನಾಗಿ ನೀವು ಪೀಸ್ಗಳಲ್ಲಿ ಕಟ್ ಮಾಡ್ಕೊಳ್ಳಿ. ಆದರೆ ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿ ಕ್ರಷ್ ಮಾಡ್ಕೊಳ್ಳಿ. ಅಲೋವೆರಾಗಳನ್ನು ಸಣ್ಣ ಸಣ್ಣ ಪೀಸ್ಗಳಲ್ಲಿ ಕಟ್ ಮಾಡ್ಕೊಳ್ಳಿ, ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ಳಿ, ಚಕ್ಕೆಯನ್ನು ಸ್ವಲ್ಪ ಮುರಿದು ಈ ರೀತಿ ಪೀಸ್ಗಳಾಗಿ ಮಾಡಿಕೊಂಡು ಒಂದು ಲೀಟರ್ ನೀರಿನಲ್ಲಿ ಲವಂಗ, ಈ ದಾಲ್ಚಿನ್ನಿ ಪೀಸ್ಗಳು, ಜೊತೆಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳಿ. ಜೊತೆಗೆ ಈರುಳ್ಳಿಯನ್ನು ಪೀಸ್ಗಳಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಯಾಕೆ ಈ ರೀತಿ ಅನ್ನೋದನ್ನು ಮುಂದೆ ವಿಡಿಯೋನಲ್ಲಿ ಕೂಡ ನಾನು ನಿಮಗೆ ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೀನಿ. ಅದೇ ರೀತಿ ಚಿಕ್ಕ ಚಿಕ್ಕ ಹೋಳುಗಳಾಗಿ ಕಟ್ ಮಾಡ್ಕೊಂಡಿರುವಂಥ ಎಲೋವೆರಾ. ಈ ಎಲೋವೆರಾ ಹೆಸರಲ್ಲೇ ಒಂದು ರೀತಿ ಔಷಧೀಯ ಗುಣಗಳಿದೆ. ಜೊತೆಗೆ ಈ ಒಂದು ಪೌಡ್ರಿ ಮಿಲ್ಡ್ಯೂ ಏನಿದೆಯಲ್ಲ, ಇದನ್ನು ನಾವು ಸಲ್ಫರ್ ಕಂಟೆಂಟ್ ಇರುವಂಥ ವಸ್ತುಗಳಿಂದ ನಾವು ಇದನ್ನು ಕ್ಲೀನ್ ಮಾಡೋದು ತುಂಬ ಒಳ್ಳೆಯದು. ಈ ರೀತಿ ಎಲ್ಲ ವಸ್ತುಗಳನ್ನು ಹಾಕಿ ಒಂದು ದಿನದ ಮಟ್ಟಿಗೆ, ಇಲ್ಲ ಅಂತಂದರೆ ಒಂದು ಐದಾರು ಗಂಟೆಗಳಾದರೂ ನೀವು ನೆನೆಯೋದಕ್ಕೆ ಇಡಬೇಕು. ಆದರೆ ಅದಕ್ಕೂ ಮುಂಚೆ ಅದನ್ನು ನೀವು ಒಂದು ಡಬ್ಬದಲ್ಲಿ ಮಾಡೋದಾದರೆ ಅದಕ್ಕೊಂದು ಮುಚ್ಚಳ ಇರುತ್ತೆ. ಆದರೆ ನಾನಿಲ್ಲೊಂದು ಜಾರ್ನಲ್ಲಿ ಮಾಡ್ತಾ ಇರೋದ್ರಿಂದ ಒಂದು ಪಾಲಿ ಬ್ಯಾಗನ್ನು ಹಾಕಿ ಅದನ್ನು ಒಂದು ಇಲಾಸ್ಟಿಕ್ ರಬ್ಬರ್ನಿಂದ ಈ ರೀತಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯಲ್ಲಿ ಸಲ್ಫರ್ ಅಂಶ ಇರೋದ್ರಿಂದ ಅದು ಗಾಳಿಯಲ್ಲಿ ನಾವು ಓಪನ್ ಆಗಿ ಇಟ್ಬಿಟ್ರೆ ಹಾರೋಗ್ಬಿಡುತ್ತೆ. ಸೊ ಹಾಗಾಗಿ ಅದು ಅದರಲ್ಲೇ ಉಳ್ಕೊಳ್ಬೇಕು ಅನ್ನೋ ಕಾರಣದಿಂದ ನಾವು ಈ ರೀತಿ ಅದನ್ನು ಚೆನ್ನಾಗಿ ಪಾಲಿಥೀನ್ ಕವರ್ನಿಂದ ಕವರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ನೀವು ಒಂದು ಎಂಟು ಗಂಟೆ, ಒಂದು ದಿನ, ಐದಾರು ಗಂಟೆ, ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು, ಮಿನಿಮಮ್ ಐದು ಗಂಟೆಯ ನಂತರ ಐದು ಗಂಟೆಗಿಂತ ಹೆಚ್ಚು ನೀವು ಇದನ್ನು ನೆನೆಯೋದಕ್ಕೆ ಇಡಬೇಕು. ಅಂದಾಗ ಇದರಲ್ಲಿರುವಂಥ ಎಲ್ಲ ಅಂಶಗಳು ಈ ಒಂದು ನೀರಿನಲ್ಲಿ ಇಳ್ಕೊಳ್ಳುತ್ತೆ. ಈ ಈರುಳ್ಳಿ ಬೆಳ್ಳುಳ್ಳಿಯನ್ನು ನಾವು ಕಟ್ ಮಾಡಿ ತಗೊಳ್ಳೋದ್ರಿಂದ ಅದರಲ್ಲಿರುವಂಥ ಸಲ್ಫರ್ ಅಂಶ ತುಂಬ ನೀರಿನಲ್ಲಿ ಬರುತ್ತೆ. ನೀವು ಮಿಕ್ಸಿನಲ್ಲಿ ರುಬ್ಬಿ ಇದನ್ನು ನೀರಿನಲ್ಲಿ ರುಬ್ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಆದರೆ ತುಂಬಾ ಅದನ್ನು ನೀವು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇನ್ಸ್ಟಂಟಾಗಿ ಯೂಸ್ ಮಾಡೋದ್ರಿಂದ ಅಷ್ಟೊಂದು ಬೆನಿಫಿಟ್ಸ್ ಸಿಗುತ್ತೆ, ಕೆಲವೊಮ್ಮೆ ಸಿಗಲ್ಲ. ಆದರೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಪೇಸ್ಟ್ ಕೂಡ ಮಾಡ್ಕೊಳ್ಬೋದು. ಆದರೆ ಈ ರೀತಿ ಮಾಡ್ಕೊಳ್ಳೋದು ಒಳ್ಳೆಯದು. ಅದಕ್ಕೆ ನಾನು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ, ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ಪೂನ್ನಷ್ಟು ಅಡುಗೆ ಮನೆಯಲ್ಲೇ ಸಿಗುವಂಥ ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇವೆಲ್ಲ ವಸ್ತುಗಳಲ್ಲಿ ಔಷಧೀಯ ಗುಣಗಳು ಹೇರಳವಾಗಿ ತುಂಬಿಕೊಂಡಿದೆ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಗಿಡಗಳಲ್ಲಿ ಎಲ್ಲೆಲ್ಲಿ ಈ ಪೌಡ್ರಿ ಮಿಲ್ಡ್ಯೂ ಆಗಿರ್ಬೋದು ಅಥವಾ ಈ ಹಸಿರು ಬಣ್ಣದ ಚಿಕ್ಕ ಚಿಕ್ಕ ಹೇನುಗಳ ಥರ ಇರುತ್ತೆ, ಈ ಕೀಟಗಳಾಗಿರ್ಬೋದು, ಮಿಲಿಬಗ್ಸ್ ಆಗಿರ್ಬೋದು, ಈ ಎಲ್ಲ ಒಂದು ಸಮಸ್ಯೆಗಳು ಈ ಒಂದು ವಸ್ತುವಿನಿಂದ ನಿವಾರಣೆ ಆಗುತ್ತೆ. ನಾನು ಇದಕ್ಕಿಂತ ಮುಂಚೆ ಕೂಡ ನಿಮಗೆ ಒಂದು ಬೆಳ್ಳುಳ್ಳಿ ಹಾಗೂ ಈರುಳ್ಳಿಯ ಪೆಸ್ಟಿಸೈಡನ್ನು ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ಯಾರು ನೋಡಿಲ್ಲ ಅವರು ಐ ಕಾರ್ಡ್ನಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಅದನ್ನು ಸ್ಪ್ರೇ ಮಾಡಿದ ನಂತರ ನನ್ನ ಗಾರ್ಡನ್ನಲ್ಲಿ ಯಾವುದೇ ರೀತಿಯ ಇನ್ಸೆಕ್ಟ್ಸ್ ಬರ್ತಾ ಇಲ್ಲ. ಇದು ಮೊನ್ನೆ ತಾನೇ ನಾನು ಗಿಡವನ್ನು ತಂದು ರೀಪಾಟ್ ಮಾಡಿದ ನಂತರ ಈ ಒಂದು ಸಮಸ್ಯೆ ನನ್ನ ಗಿಡದಲ್ಲಿ ಕಂಡು ಬಂದಿದೆ. ಇದು ಇವಾಗ ನಾನು ಹದಿನೈದು ದಿನಗಳ ಹಿಂದೆ ತಂದಿದ್ದೆ, ಎಂಟು ದಿನ ಬಿಟ್ಟು ನಾನು ಇದನ್ನು ರೀಪಾಟ್ ಮಾಡಿದ ನಂತರ ನನಗೆ ಈ ಸಮಸ್ಯೆ ಕಾಣಿಸ್ತಾ ಇರೋದ್ರಿಂದ ಇವತ್ತು ಈ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ಹಳೆ ಗಿಡ ಅಲ್ಲ. ನನ್ನ ಹಳೆ ಗಿಡದಲ್ಲಿ ಯಾವುದೇ ರೀತಿ ಕೀಟಗಳು ಆಗಿರ್ಬೋದು, ಫಂಗಸ್ ಆಗಿರ್ಬೋದು ಇಲ್ಲವೇ ಇಲ್ಲ. ಅಷ್ಟು ಒಳ್ಳೆಯ ರಿಸಲ್ಟ್ ನನಗೆ ಆ ಒಂದು ಕೀಟನಾಶಕ ಕೊಟ್ಟಿದೆ. ಈ ಕೀಟನಾಶಕ ಕೂಡ ನಿಮಗೆ ಖಂಡಿತ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ನೋಡಿ, ಇದನ್ನು ಒಂದು ಸ್ಪ್ರೇ ಬಾಟಲ್ನಲ್ಲಿ ನೀವು ಫಿಲ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮೊದಲು ಆ ಒಂದು ಪೌಡ್ರಿ ಮಿಲ್ಡ್ಯೂ ಬಂದಿರುವಂಥ ಎಲೆಗಳನ್ನು ಚೆನ್ನಾಗಿ ಪ್ಲೇನ್ ನೀರಿನಿಂದ ಕ್ಲೀನ್ ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಸ್ಪ್ರೇ ಮಾಡಿ ನಂತರ ಈ ಒಂದು ಪೆಸ್ಟಿಸೈಡನ್ನು ನೀವು ಗಿಡಗಳ ಮೇಲೆ ಎಲ್ಲೆಲ್ಲಿ ಆ ಒಂದು ಬಿಳಿ ಬಣ್ಣದ ಪೌಡರ್ ಥರ ಫಂಗಸ್ ಕಾಣಿಸ್ತಾ ಇದೆಯಲ್ಲ, ಆ ಪ್ರತಿಯೊಂದು ಎಲೆ ಮೇಲೆ, ಮೊಗ್ಗಿನ ಮೇಲೆ ಈ ಪೆಸ್ಟಿಸೈಡನ್ನು ನೀವು ಎಂಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡ್ತಾ ಬಂದರೆ ನಿಮಗೆ ಖಂಡಿತ ರಿಲ್ಯಾಕ್ಸ್ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಒಂದು ಪೌಡ್ರಿ ಮಿಲ್ಡ್ಯೂ ಏನಿದೆಯಲ್ಲ, ಚಿಗುರು ಬರ್ತಿರ್ಬೇಕಾದ್ರೆ ತುಂಬಾ ಬರುತ್ತೆ. ಇದು ಬಂದಾಗ ಎಲೆಗಳು ಕರ್ಲ್ ಆಗ್ತಾ ಹೋಗುತ್ತೆ. ಇದು ಏನಾಗುತ್ತೆ ಅಂತಂದರೆ, ನಾವು ಹಾಗೆ ಬಿಟ್ಬಿಟ್ರೆ ಬೇರೆ ಗಿಡಗಳಿಗೆ, ಆರೋಗ್ಯವಾಗಿರುವಂಥ ಗಿಡಗಳಿಗೂ ಕೂಡ ತುಂಬ ಬೇಗ ಬಂದುಬಿಡತ್ತೆ. ಸೊ ಹಾಗಾಗಿ ಇದನ್ನು ನಾವು ಸ್ವಲ್ಪ ಹಂತದಲ್ಲಿರುವಾಗಲೇ ಈ ರೀತಿ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ಕೀಟನಾಶಕಗಳನ್ನು ರೆಡಿ ಮಾಡಿ ಸಿಂಪಡಣೆ ಮಾಡೋದ್ರಿಂದ ನಮಗೆ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ. ಇನ್ನುಳಿದಂಥ ನಮ್ಮ ಗಾರ್ಡನ್ನಲ್ಲಿರುವಂಥ ಗಿಡಗಳನ್ನು ಕೂಡ ನಾವು ಈ ಒಂದು ಫಂಗಸ್ನಿಂದ, ಈ ಒಂದು ಕೀಟಗಳಿಂದ ನಾವು ರಕ್ಷಣೆಯನ್ನು ಕೂಡ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ಅದನ್ನು ನೀವು ಸೋಸ್ಕೊಂಡು ತೊಗೊಂಡ ನಂತರ ಅದನ್ನು ಎಸಿಬೇಡಿ. ಅದರಲ್ಲಿ ಮತ್ತೆ ನೀರನ್ನು ಹಾಕಿ ನೀವು ಒಂದಿನ ನೆನೆಯೋಕ್ಕಿಟ್ಟು ಮತ್ತೆ ಅದನ್ನು ಸ್ಪ್ರೇ ಕೂಡ ಮಾಡ್ಬೋದು. ಇದನ್ನು ನೀವು ಕೇವಲ ಎರಡು ದಿನಗಳವರೆಗೆ ಮಾತ್ರ ಸ್ಟೋರ್ ಮಾಡಿಟ್ಕೊಳ್ಳಿ. ಮತ್ತೆ ಬೇಕಾದರೆ ನೀವು ಫ್ರೆಶ್ ಆಗಿ ರೆಡಿ ಮಾಡ್ಕೊಳ್ಳಿ. ಇದಕ್ಕೇನು ತುಂಬ ಟೈಮ್ ಬೇಕಾಗಲ್ಲ. ನೀವು ಜಸ್ಟ್ ಕಟ್ ಮಾಡಿ ನೀರಿನಲ್ಲಿ ಹಾಕಿ ಅದನ್ನು ನೆನೆಯೋದಿಕ್ಕಿಟ್ಟರೆ ಸಾಕು, ಅದು ತಂತಾನಾಗೆ ರೆಡಿ ಆಗುತ್ತೆ. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ನ್ಯಾಚುರಲ್ ವಸ್ತುಗಳು ತುಂಬ ದಿನ ಬಾಳಿಕೆ ಬರಲ್ಲ, ಆದರೆ ಅದರ ರಿಸಲ್ಟ್ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳಿದ್ನಲ್ಲ, ಯಾಕೆ ಈ ರೀತಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ ಅಂತಂದರೆ, ನೀವು ಈ ಒಂದು ಕಟ್ ಮಾಡಿರುವಂಥ ವಸ್ತುಗಳಲ್ಲಿ ಮತ್ತೆ ನೀರನ್ನು ಹಾಕಿ ಮತ್ತೆ ಎರಡು ಸರಿ ಇದನ್ನು ಯೂಸ್ ಕೂಡ ಮಾಡ್ಕೊಳ್ಬೋದು. ನೀರನ್ನು ಹಾಕಿಟ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಿದರೆ ಕೇವಲ ಒಂದು ಸಾರಿ ಮಾತ್ರ ಉಪಯೋಗಕ್ಕೆ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಇವುಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳಲ್ಲಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ದಾಲ್ಚಿನ್ನಿ ಚಕ್ಕೆಯ ವಾಸನೆಯಿಂದ ಎಲ್ಲ ಕೀಟಗಳು ತಂತಾನಾಗೆ ಹೊರಟೋಗುತ್ತೆ. ಅಲೋವೆರಾ ಕೂಡ ಒಂದು ಔಷಧೀಯ ಗುಣವನ್ನು ಹೊಂದಿದೆ. ಈರುಳ್ಳಿ ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಕಂಟೆಂಟ್ ಇರೋದ್ರಿಂದ ಎಲ್ಲ ಕೀಟಗಳಿಗೂ ಕೂಡ ಈ ವಾಸನೆಯಿಂದ ಅಲರ್ಜಿ ಉಂಟಾಗುತ್ತೆ. ಸೊ ಹಾಗಾಗಿ ಈ ಎಲ್ಲ ವಸ್ತುಗಳನ್ನು ನಾನು ಹಾಕಿರೋದು. ಲವಂಗ ಯಾಕೆ ಹಾಕಿದ್ದೀನಿ ಅಂತಂದರೆ, ಲವಂಗ ಒಂದು ಉಷ್ಣತೆಯನ್ನು ಹೊಂದಿರುವಂಥ ವಸ್ತು ಆಗಿರೋದ್ರಿಂದ ಗಿಡಗಳಿಗೆ ಇವಾಗ ಮಂಜು ತುಂಬ ಇರೋದ್ರಿಂದ ಮಣ್ಣಿನಲ್ಲಾಗಿರ್ಬೋದು, ಎಲೆಗಳ ಮೇಲಾಗಿರ್ಬೋದು ಸ್ವಲ್ಪ ಉಷ್ಣತೆಯನ್ನು ಉಂಟು ಮಾಡಿ ಹೂಗಳು ಹೆಚ್ಚು ದೊಡ್ಡದಾಗಿ ಅರಳೋದಕ್ಕೆ ಸಹಾಯ ಮಾಡುತ್ತೆ ಅನ್ನೋ ಕಾರಣದಿಂದ. ಅಷ್ಟೇ ಅಲ್ಲ, ಇದು ಒಂದು ಇದು ಕೂಡ ಒಂದು ಔಷಧೀಯ ಗುಣವನ್ನು ಹೊಂದಿರೋದ್ರಿಂದ ಈ ಒಂದು ವಸ್ತುವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಈ ಲವಂಗ ಏನಿದೆಯಲ್ಲ, ಇದರ ವಾಸನೆ ಕೂಡ ತುಂಬ ತೀಕ್ಷ್ಣವಾಗಿದೆ. ಇದನ್ನು ನೀರಿನಲ್ಲಿ ನೆನೆ ಇಡೋದ್ರಿಂದ ಗಿಡಗಳಲ್ಲಿ ಬರ್ತಿರುವಂಥ ಕೀಟಗಳಿಗೂ ಕೂಡ ಇದರ ವಾಸನೆಯಿಂದ ತುಂಬಾ ಒಂದು ಉಸಿರಾಟದ ತೊಂದರೆ ಆಗಿರ್ಬೋದು, ಕೀಟಗಳಿಗೆ ಯಾವುದೇ ರೀತಿ ಅದರಲ್ಲಿರುವಂಥ ರಸವನ್ನು ಹೀರ್ಕೊಳ್ಳೋದಕ್ಕೆ ಈ ಒಂದು ವಸ್ತು ಅಡಚಣೆ ಮಾಡ್ ಮಾಡುತ್ತೆ ಅನ್ನೋ ಕಾರಣದಿಂದ ಈ ಒಂದು ವಸ್ತುವನ್ನು ಹಾಕಿ ನೀವು ಈ ರೀತಿ ಪೆಸ್ಟಿಸೈಡ್ ತಯಾರು ಮಾಡಿ ನೋಡಿ, ನಿಮಗೆ ಖಂಡಿತ ಒಳ್ಳೆಯ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು, ಈ ಒಂದು ಪೆಸ್ಟಿಸೈಡನ್ನು, ಕೀಟನಾಶಕವನ್ನು ರೆಡಿ ಮಾಡಿ ಯೂಸ್ ಮಾಡ್ತೀರಾ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನನಗೂ ಕೂಡ ತುಂಬ ಇಶ್ ಖುಷಿ ಅನಿಸುತ್ತೆ ನೀವು ನಾನು ಹೇಳಿರುವಂಥ ವಸ್ತುಗಳಿಂದ ಈ ರೀತಿ ಪ್ರಯೋಗವನ್ನು ಮಾಡಿ ನಿಮ್ಮ ಗಿಡಗಳಿಗೆ ಒಳ್ಳೆ ರಿಸಲ್ಟ್ ಬಂದು ಬಂದಿದೆ ಅಂತ ಹೇಳಿದಾಗ. So thank you for watching. Bye, happy gardening, take care.